ಸ್ಮಾರ್ಟ್ಫೋನ್ ಇದರಲ್ಲಿ ಡಿಸ್ಪ್ಲೇ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಡಿಸ್ಪ್ಲೇ ಕೆಟ್ಟು ಹೋದರೆ ಅದನ್ನು ಬದಲಾಯಿಸೋದಕ್ಕೆ ಇಲ್ಲವೇ ರಿಪೇರಿ ಮಾಡೋದಕ್ಕೆ ತುಂಬಾನೇ ವೆಚ್ಚ ಆಗುತ್ತೆ. ಅದರ ಬದಲಾಗಿ ಡಿಸ್ಪ್ಲೇಗೆ Gorilla Glass screen protection, display tamper glass ಹಾಕಿಸಿದ್ರೆ ಡಿಸ್ಪ್ಲೇ ಸುರಕ್ಷಿತವಾಗಿರುತ್ತೆ. ಅದಕ್ಕಾಗಿ ಉತ್ತಮ ಗುಣಮಟ್ಟದ ಗೊರಿಲ್ಲಾ ಗ್ಲಾಸ್ ಹಾಕಿಸೋದು ಅಗತ್ಯ. ಗೊರಿಲ್ಲಾ ಗ್ಲಾಸ್ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ. ಗೊರಿಲ್ಲಾ ಗ್ಲಾಸ್ ಬಳಕೆಯಿಂದ ಉಂಟಾಗುವ ಪ್ರಯೋಜನಗಳ ಕುರಿತು ಮಾಹಿತಿ ಈ ವಿಡಿಯೋದಲ್ಲಿದೆ. ಇಂದು ಸ್ಮಾರ್ಟ್ಫೋನ್ಗಳು ಕೈಗೆಟುಕುವ ಬೆಲೆಗೆ ಲಭ್ಯ ಇರೋದ್ರಿಂದ ಜನಸಾಮಾನ್ಯರು ಅದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸುವುದಿಲ್ಲ. ತುಂಬಾ ಜೋಪಾನವಾಗಿ ಮೊಬೈಲ್ ಅನ್ನ ಇಟ್ಕೊಳ್ಳುವವರು ಕೆಲವೇ ಮಂದಿ. ಹೀಗಾಗಿ ಮೊಬೈಲ್ಗಳು ಆಗಾಗ ಕೈಯಿಂದ ಬಿದ್ದು ಒಡಿತಾನೇ ಇರ್ತವೆ. ಹೀಗಾದಾಗ ಸ್ಕ್ರೀನ್ ಬಿರುಕು ಬಿಟ್ಟು ಮೊಬೈಲ್ ಕೂಡ ಹಾಳಾಗುತ್ತೆ. ಇದು ಆಗ್ತಾನೆ ಖರೀದಿಸಿದ ಸ್ಮಾರ್ಟ್ಫೋನ್ಗಳಲ್ಲೂ ಕೂಡ ಸಂಭವಿಸುತ್ತೆ. ಈ ಸಮಸ್ಯೆ ಬಗೆಹರಿಸುವುದಕ್ಕೆ ಮಾರುಕಟ್ಟೆಗೆ ಬಂದಿದ್ದು ಗೊರಿಲ್ಲಾ ಗ್ಲಾಸ್. ಗೊರಿಲ್ಲಾ ಗ್ಲಾಸ್ ಅನ್ನ ಅಲ್ಕಾಲಿ ಅಲ್ಯೂಮಿನಾ ಸಿಲಿಕೇಟ್ ಸ್ಫಟಿಕಗಳಿಂದ ತಯಾರಿಸಲಾಗುತ್ತೆ. ಇದನ್ನ ಎಲೆಕ್ಟ್ರಿಕಲ್ ಡಿವೈಸ್ನಲ್ಲೂ ಬಳಸಲಾಗುತ್ತೆ. ಮಾರುಕಟ್ಟೆಯಲ್ಲಿರುವ ಯಾವುದೇ ಸ್ಮಾರ್ಟ್ಫೋನ್ ಅಂಗಡಿಯಿಂದ ನೀವು ಈ ಗ್ಲಾಸ್ ಅನ್ನ ಪಡ್ಕೋಬಹುದು. ಇದನ್ನ ಅಳವಡಿಸಿದ್ರೆ ಟಚ್ ಸ್ಕ್ರೀನ್ ಮೇಲೆ ಯಾವುದೇ ತೊಂದರೆ ಆಗೋದಿಲ್ಲ. ಮಾರುಕಟ್ಟೆಯಲ್ಲಿ ಇಂದು ಲಭ್ಯವಿರುವ ಗೊರಿಲ್ಲಾ ಗ್ಲಾಸ್ನಲ್ಲಿ ಹಲವಾರು ವಿಧಗಳಿವೆ. ಗೊರಿಲ್ಲಾ ಗ್ಲಾಸ್ನ ಮೊದಲ ರೂಪಾಂತರವನ್ನ 2008ರಲ್ಲಿ ಬಿಡುಗಡೆ ಮಾಡಲಾಯಿತು. ಅದಾದ ನಂತರ 2008ರಿಂದ ಈವರೆಗೆ ಗೊರಿಲ್ಲಾ ಗ್ಲಾಸ್ನಲ್ಲಿ ಒಟ್ಟು 7 ರೂಪಾಂತರಗಳು ಬಂದಿವೆ. ವಿಕ್ಟಸ್ ಗೊರಿಲ್ಲಾ ಗ್ಲಾಸ್ನ 7ನೆಯ ರೂಪಾಂತರವನ್ನ ಕಳೆದ ವರ್ಷದ ಜುಲೈನಲ್ಲಿ ಬಿಡುಗಡೆ ಮಾಡಲಾಯಿತು. ಗೊರಿಲ್ಲಾ ಗ್ಲಾಸ್ ಕೇವಲ ನಿಮ್ಮ ಸ್ಮಾರ್ಟ್ಫೋನ್ನ ಡಿಸ್ಪ್ಲೇಯನ್ನು ರಕ್ಷಣೆ ಮಾಡೋದು ಮಾತ್ರವಲ್ಲ, ಇದು ಮೊಬೈಲ್ ಬಳಸುವಾಗ ಬಿಸಿಯಾಗುವುದನ್ನು ಕೂಡ ತಪ್ಪಿಸುತ್ತೆ. ಗೊರಿಲ್ಲಾ ಗ್ಲಾಸ್ ಹೆಚ್ಚಿನ ಶಾಖದ ಪ್ರತಿರೋಧವನ್ನ ಹೊಂದಿದೆ. ಆದ್ದರಿಂದ ನೀವು ಫೋನ್ನಲ್ಲಿ ಮಾತನಾಡಬಹುದು ಅಥವಾ ನೀವು ದೀರ್ಘ ಸಮಯ ಮೊಬೈಲನ್ನು ಬಳಸ್ತಾ ಇದ್ರೆ ಬಿಸಿ ಆಗೋದ್ರಿಂದ ಇದು ತಪ್ಪಿಸುತ್ತೆ. ಗೊರಿಲ್ಲಾ ಗ್ಲಾಸ್ ಅಂದ್ರೆ ಬೆಲೆ ಹೆಚ್ಚಿರಬಹುದು ಅಂತ ಜನ ಅಂದ್ಕೊಳ್ತಾರೆ. ಆದರೆ ಮಾರುಕಟ್ಟೆಯಲ್ಲಿ ಗೊರಿಲ್ಲಾ ಗ್ಲಾಸ್ಗೆ ದುಬಾರಿ ಬೆಲೆ ಏನಿಲ್ಲ. ಇದು 100ರಿಂದ 200 ರೂಪಾಯಿ ಒಳಗೆ ಸಿಗುತ್ತೆ. ಇದನ್ನ ಹಾಕೋದ್ರಿಂದ ನಿಮ್ಮ ಸ್ಮಾರ್ಟ್ಫೋನ್ ಸುರಕ್ಷಿತವಾಗಿರುತ್ತೆ. ಅಲ್ಲದೆ ಕೆಲವೊಂದು ಬ್ರ್ಯಾಂಡೆಡ್ ಕಂಪನಿಗಳ ಗೊರಿಲ್ಲಾ ಗ್ಲಾಸ್ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಅದರ ಬೆಲೆ 500 ರೂಪಾಯಿಗೂ ಅಧಿಕವಿದೆ. ಆದರೆ ಸಾಮಾನ್ಯ ಬಳಕೆಗೆ ಸಾಧಾರಣ ಬೆಲೆಯ ಗೊರಿಲ್ಲಾ ಗ್ಲಾಸ್ ಸಾಕಾಗುತ್ತೆ. ಫೋನ್ ಕೆಳಗೆ ಬಿದ್ದು ಡಿಸ್ಪ್ಲೇ ಒಡೆದು ಹೋಗಿ ಆಮೇಲೆ ತೊಂದರೆ ಅನುಭವಿಸುವ ಬದಲು ಫೋನ್ ಖರೀದಿಸಿದ ಕೂಡಲೇ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಗೊರಿಲ್ಲಾ ಗ್ಲಾಸ್ ಹಾಕಿಸಿದ್ರೆ ಫೋನ್ ಡಿಸ್ಪ್ಲೇ ಸೇಫ್ ಆಗಿರುತ್ತೆ.